om namaha shivaya. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ದಿನ ಒಂದಲ್ಲ ಒಂದು ವಿಷಯಗಳಿಗೆ ಕೊರಗುವವರು ಈ ರಾಶಿಯವರು. ಯಾವರು ಅದನ್ನು ಹೇಳ್ತೇನೆ. ಅದಕ್ಕೆ ಮುಂಚೆ ಏನು ಮಾಡಬೇಕು, ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡದೆ ಮರೆತಿದ್ದರೆ ಅದನ್ನು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫುಲ್ಲಿ ಫ್ರೀ ಆಗಿರುತ್ತೆ. ಹಾಗೆಯೇ ವಿಡಿಯೋ ನೋಡೋದು ಮಾತ್ರ ಅಲ್ಲ, ಲೈಕ್ ಮಾಡೋದನ್ನು ಆದಷ್ಟು ಶೇರ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಅದಕ್ಕೂ ಏನು ದುಡ್ಡು ಗಿಡ್ಡು ಏನೂ ಹೋಗೋದಿಲ್ಲ. ಆದಷ್ಟು ಏನು ಮಾಡಬೇಕು, ಶೇರ್ ಮಾಡಿ. ಹಾಗೆಯೇ ಏನು ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರ್ತದೆ, ಕ್ಲಿಕ್ ಮಾಡಿದ ಆಲ್ ಅಂತ ಬರ್ತದೆ, ಕ್ಲಿಕ್ ಮಾಡೋದನ್ನ ಮರಿಬೇಡ. ಆಗ ಮಾತ್ರ ನನ್ನೆಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಸಿಗುವಂಥದ್ದು. ಆಧ್ಯಾತ್ಮಿಕ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋವನ್ನು ಹಾಕ್ತೇನೆ. ಹಾಗೆ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದ್ದರೆ ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಡೀಟೇಲ್ ಆಗಿ ಸಮಸ್ಯೆಯನ್ನು ಬರೆದು ಕಳಿಸಿ, ರಾಶಿ ನಕ್ಷತ್ರ ತಿಳಿಸಿ. ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಹಾಕಿ, ಖಂಡಿತವಾಗ್ಲೂ ಅದನ್ನು ಗುರುತಿಸಿ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ನಾನು ಅಲ್ಲೇ ಸೂಚಿಸ್ತೇನೆ. ಸಮಸ್ಯೆ ಬರೆದು ಕಳಿಸುವಾಗ ಮತ್ತು ಸರಿಯಾಗಿ ಬರೆದು ಕಳಿಸಿದರೆ ಮಾತ್ರ ಉತ್ತರ ಕೊಡೋಕ್ಕೆ ಸಾಧ್ಯವಾಗುತ್ತೆ. ಉತ್ತರ ಕೊಡ್ತೇನೆ. ಹಾಗೆಯೇ ಲೇಟ್ ಆಗ್ಬೋದು, ಆದರೆ ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೇ ಕೊಡ್ತೇನೆ. ಹಾಗೆ ಇನ್ನೊಂದು ಏನು ಅಂದರೆ, ರಾಶಿ ನಕ್ಷತ್ರ ಗೊತ್ತಿಲ್ಲದವರು ಕೇಳ್ಬೋದು, ಅದನ್ನು ಕೂಡ ಹೇಳ್ತೇನೆ. ಹಾಗೆ ನಾನು ನಿಮ್ಮ ಜೊತೆ ಯಾವತ್ತಿರ್ತೇನೆ. ನಾನು ನಂಬಿರೋ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ದಿನ ಒಂದಲ್ಲ ಒಂದು ವಿಷಯಕ್ಕೆ ಕೊರಗ್ತಾರಂತೆ ಈ ರಾಶಿಯವರು. ಅಂದರೆ ಬೇರೆಯವ್ರ ಹತ್ರ ಹೇಳ್ಕೊಳ್ಳೋದಿಲ್ಲ, ತಾವೇ ಕೊರಗುವಂಥದ್ದು. ಅದು ಯಾವ ರಾಶಿ ಅನ್ನೋದನ್ನು ಹೇಳ್ತೇನೆ. ಕೆಲವರು ಯಾವುದೇ ರೀತಿಯ ಪ್ರಯತ್ನ ಪಡದೆ ತಮ್ಮ ಸೋಲಿಗೆ ತಾವೇ ಕಾರಣರು ಎಂಬಂತೆ ವರ್ತಿಸ್ತಾರೆ. ಸದಾ ಏನಾದರೂ ಒಂದು ಕಾರಣಕ್ಕೆ ನೋ ನೋವು ಪಡುವಂಥದ್ದು, ಮತ್ತು ದಿನ ಕಳೆಯುವಂತೆ ಅಂದರೆ ಅವರಲ್ಲೇ ಇಟ್ಕೊಂಡು ಕೊರಗುವಂಥದ್ದು, ಮತ್ತು ಏನು ಯಾರ ಹತ್ರ ಹೇಳ್ಕೊಳ್ಳೋದಿಲ್ಲ ಈ ರಾಶಿಯವರು. ಹಾಗೆಯೇ ಈ ರೀತಿ ಅಂದರೆ ಆ ಆ ಥರ ಕೆಲವು ರಾಶಿಯವರು ಇರ್ತಾರೆ. ಎಲ್ಲ ರಾಶಿಯವರು ಹಾಗಂತಲ್ಲ, ಕೆಲವು ರಾಶಿಯವರು ಬೇರೆ, ಕೆಲವರು ತಮ್ಮ ನೋವುಗಳನ್ನು ಬೇರೆಯವ್ರ ಹತ್ರ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತಾರೆ. ಇನ್ನು ಕೆಲವರು ತಮ್ಮಲ್ಲೇ ತಾವು ಇಟ್ಕೊಂಡು ಅದನ್ನು ಕೊರಗ್ತಾ ಇರ್ತಾರೆ. ಹಾಗೆ ಅದು ಯಾವ ರಾಶಿಯವರು ಅನ್ನೋದನ್ನು ನೋಡೋಣ. ಅಂತ ಒಂದು ಯಾರ ಹತ್ರನೂ ಹೇಳದೆ ಕೊರಗುವಂಥವರು ಯಾರು ಅಂತ ನೋಡೋದಾದರೆ, ಮೊದಲನೇದಾಗಿ ವೃಷಭ ರಾಶಿಯವರು. ವೃಷಭ ರಾಶಿಯವರು ನೋಡೋದಾದರೆ ಇವರು ತುಂಬ ಅಂತರ್ಮುಖಿಗಳು. ತಮ್ಮ ಯಾವುದೇ ಭಾವನೆಗಳನ್ನು ಹೊರಗಡೆ ಹೇಳಿಕೊಳ್ಳುವುದು ತುಂಬ ಕಮ್ಮಿ ಈ ರಾಶಿಯವರು. ಯಾವುದೇ ತಮ್ಮ ಜೀವನದಲ್ಲಿ ಬದಲಾವಣೆ ಅಥವಾ ಯಾವುದೇ ಸನ್ನಿವೇಶಗಳಾದರೂ ಇವರಿಗೆ ಆದರೆ ಏನಾದರೂ ಕಂಡ್ರೆ ಅಂದರೆ ನೋವು ಕೊಡುವಂಥದ್ದು, ಅದರಿಂದ ಏನಾದರೂ ನೋವು ಇವರಿಗೆ ತುಂಬ ಆದರೂ ಕೂಡ ಅದನ್ನು ಹೊರಗಡೆ ತೋರಿಸಿಕೊಳ್ಳದೆ ತಮ್ಮ ಒಳಗಡೆನೇ ಇಟ್ಟುಕೊಂಡು ಅದನ್ನು ಏನು ನೋವು ತಿನ್ನುವಂಥದ್ದು. ಹಾಗೆಯೇ ತುಂಬ ಬೇಜಾರು ಆದರೆ ಯಾರ ಹತ್ತಿರನೂ ಅದನ್ನು ಹಂಚಿಕೊಳ್ಳಿಕ್ಕೆ ಇಷ್ಟನೇ ಪಡೋದಿಲ್ಲ. ಅದ್ರ ಬಗ್ಗೆ ಇವರೇ ಯೋಚನೆ ಮಾಡಿಕೊಂಡು ಕುಳಿತುಕೊಳ್ಳುವಂಥ ವ್ಯಕ್ತಿತ್ವದವರು ಅಂತಲೇ ಹೇಳ್ಬೋದು. ಹಾಗೆಯೇ ಕಟಕ ರಾಶಿಯವರು ಕೂಡ ತುಂಬ ಪ್ರೀತಿಸುವ ಹಾಗೂ ಕಾಳಜಿಯುಳ್ಳ ಜನರಾಗಿರ್ತಾರೆ. ಇವರು ಮೇಲ್ನೋಟಕ್ಕೆ ನಮಗೆ ನಾವು ಸಂತೋಷದಲ್ಲಿ ಇದ್ದಾಗ ಇದ್ದೇ ಇದ್ದೇವೆ ಅನ್ನೋ ಥರ ನಾವು ನಮಗೆ ಅನ್ನಿಸಿದ್ರು ಕೂಡ ಏನು ಒಳಗಡೆ ತುಂಬ ಕೊರಗುವಂಥದ್ದು. ಯಾವುದೇ ಒಂದು ಚಿಕ್ಕ ಪುಟ್ಟ ವಿಷಯ ಆದರೂ ಬೇಜಾರು ಆದರೂ ಅದನ್ನು ಒಳಗಡೆ ಇಟ್ಕೊಂಡು ಒಳ್ಳೆ ಕರಗಿದ ಮೇಣದ ಥರ, ಮೇಣದ ಬತ್ತಿ ಥರ ಕರಗ್ತಾನೇ ಇರ್ತಾರೆ. ಯಾವುದೇ ನೋವಾದರೂ ಕೂಡ ಹೊರಗಡೆ ಏನೇ ಆದರೂ ತೋರಿಸ್ಕೊಳ್ಳೋಲ್ಲ, ಬೇರೆಯವ್ರ ಹತ್ರ ಹೇಳಿಕೊಳ್ಳೋದಿಲ್ಲ ಅಂಥ ವ್ಯಕ್ತಿತ್ವದವರು. ಮತ್ತು ತುಂಬ ಆಳವಾಗಿ ನೋವು ಅನುಭವಿಸುವಂಥದ್ದು. ಹಾಗೆ ವೃಶ್ಚಿಕ ರಾಶಿಯವರು, ಈ ರಾಶಿಯವರು ಕೂಡ ಬೇಗನೆ ದುಃಖಕ್ಕೆ ಒಳಗಾಗುವಂಥವರು. ಇವರು ಏನು ಮಾಡ್ತಾರೆ ಅಂದರೆ ತಮಗಾದ ಪ್ರತಿಯೊಂದು ನೋವನ್ನು ಕೂಡ ತುಂಬ ಆಳವಾಗಿ ಮತ್ತು ತೀವ್ರವಾಗಿ ಅನುಭವಿಸುವಂಥವರು. ತಮ್ಮ ಕುಟುಂಬದಲ್ಲಿ ಕುಟುಂಬಕ್ಕೆ ಹೆಚ್ಚು ಆದ್ಯತೆ ಕೊಡುವಂಥದ್ದು ತಮ್ಮ ಪರ್ಸನಲ್ ಲೈಫ್ಗೆ. ಅದರಿಂದ ಇವರಿಗೆ ಆ ಒಂದು ಕೊಡುವಂಥ ಒಂದು ಸಂದರ್ಭದಲ್ಲಿ ಕೆಲವೊಂದು ನೋವು ಇವರಿಗೆ ಆಗುವಂಥದ್ದು ಮತ್ತು ತುಂಬ ನೋವು ಪಡುವಂಥದ್ದು. ಹಾಗೆಯೇ ಇವರಿಗೆ ಯಾವಾಗಲೂ ಒಂಟಿತನ, ಪ್ರತ್ಯೇಕತೆಯಿಂದ ತುಂಬ ಬಳಲ್ತಾ ಇರ್ತಾರೆ. ಇವರಿಗೆ ಯಾರ ಜೊತೆಗೂ ಅಷ್ಟು ತಮ್ಮ ಭಾವನೆಗಳನ್ನ ಹಂಚಿಕೊಳ್ಳೋಕ್ಕೆ ಇಷ್ಟಪಡೋದಿಲ್ಲ. ಜೊತೆಗೆ ತಮ್ಮಲ್ಲೇ ತಾವು ಇಟ್ಕೊಂಡು ಒಳಗೇ ಕೊರಗುವಂಥವರು ದಿನಾಲು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಮಕರ ರಾಶಿಯವರು. ಈ ರಾಶಿಯವರು ನಿಕಟ ಸೂಕ್ಷ್ಮ ಮನಸ್ಸಿನವರು. ಇವರು ಕೂಡ ಒಂದಲ್ಲ ಒಂದು ವಿಷಯಕ್ಕೆ ತುಂಬ ಕೊರಗುವಂಥದ್ದು. ಏನೇ ಆದರೂ ಕೂಡ ತಮ್ಮ ನೋವುಗಳನ್ನು ಹೊರಗಡೆ ತೋರಿಸ್ಕೊಳ್ಳಲು ಇಷ್ಟಪಡುವುದಿಲ್ಲ. ಏನೇ ನೋವು ಆದರೂ ಕೂಡ ತುಂಬ ಮನಸ್ಸಿಗೆ ತೆಗೆದುಕೊಳ್ತಾರೆ. ಇದರಿಂದ ಇವರು ಒಮ್ಮೊಮ್ಮೆ ಖಿನ್ನತೆಗೂ ಜಾರಬಹುದು. ಹಾಗೆಯೇ ತಮ್ಮ ಒಳಗೆ ಸಂಕಟ ಮತ್ತು ನೋವನ್ನು ಅನುಭವಿಸುವಂಥದ್ದು. ಕೆಲವು ಸಲ ಇದು ತುಂಬ ನೋವಾದಾಗ ಖಿನ್ನತೆಗೂ ಕೂಡ ಅದು ಕೊಂಡೋಗುವಂಥ ಸಾಧ್ಯತೆಗಳು ಇರುವಂಥದ್ದು. ಅಂದರೆ ಯಾರ ಜೊತೆನೂ ಹಂಚ್ಕೊಳ್ಳೋಕ್ಕೆ ಇಷ್ಟಪಡಲ್ಲ. ಕೆಲವು ನೋವಾದರೆ ಅದನ್ನು ಆದಷ್ಟು ಮರೆಯೋಕ್ಕೆ ಪ್ರಯತ್ನ ಪಡ್ತಾರೆ. ಇವರು ಹಾಗಂತಲ್ಲ, ಬೇರೆಯವ್ರ ಹತ್ರನೂ ಹಂಚ್ಕೊಳ್ಳೋದಲ್ಲ, ತಮ್ಮಲ್ಲೇ ತಾವು ಕೊರಗ್ತಾ ಇರುವಂಥದ್ದು. ಹಾಗೆ ಮೀನರಾಶಿಯವರು ಕೂಡ ಸಾಮಾನ್ಯವಾಗಿ ತುಂಬ ಕರುಣಾಮಯಿಗಳಾಗಿರ್ತಾರೆ, ವಾತ್ಸಲ್ಯ ಭರಿತರಾಗಿರ್ತಾರೆ, ಜೊತೆಗೆ ತಾಯಿ ಹೃದಯದವರು ಅಂತಲೇ ಹೇಳ್ಬೋದು. ಅದೇ ಇವರು ಏನೇ ನೋವಾದರೂ ಕೂಡ ತಾವೇ ಅದನ್ನು ಸಹಿಸ್ಕೊಳ್ಳುವಂಥದ್ದು ಮತ್ತು ಅದನ್ನು ಎಷ್ಟೇ ನಿಕಟವರ್ತಿಗಳೇ ಇರಲಿ ಅವರಿಗೆ ಅದನ್ನು ಅವರ ಹತ್ರ ಹೇಳ್ಕೊಳ್ಳಿಕ್ಕೆ ಇಷ್ಟಪಡುವುದಿಲ್ಲ. ಮತ್ತು ತಮ್ಮಲ್ಲೇ ಎಲ್ಲ ನೋವನ್ನು ಇಟ್ಟುಕೊಂಡು ದಿನಾಲೂ ಒಂದಲ್ಲ ಒಂದು ವಿಷಯಕ್ಕೆ ಕೊರಗ್ತಾನೆ ಇರ್ತಾರೆ ಅಂತಲೇ ಹೇಳ್ಬೋದು ಯಾರು ಮೀನರಾಶಿಯವರು. ಹಾಗೆ ಬಾಕಿ ವಿಷಯ ಅಂದರೆ ಬಾಕಿ ಅಂದರೆ ಮೇಷ ಆಗಿರ್ಬೋದು, ಮಿಥುನ, ಸಿಂಹ, ಕನ್ಯಾ, ತುಲಾ, ಕುಂಭರಾಶಿಯವರು ಏನು ಮಾಡ್ತಾರೆ, ವಾಸ್ತವ ಜಗತ್ತಿನಲ್ಲಿ ವಾಸಿಸುವುದು ಮತ್ತು ಅವರೆಲ್ಲವನ್ನ ಒಂದು ಏನು ತಮ್ಮಿಂದಾದ ಒಂದು ಏನು ಆ ನೋವನ್ನೆಲ್ಲ ಬೇರೆಯವ್ರ ಹಂಚ್ಕೊಂಡು ಏನಾದರೂ ಅದಕ್ಕೆ ಸಮಾಧಾನ ಪಡಿಸುವಂಥವರು.